ಈಗ ನಾನು ಹೋಗ್ಬಿಟ್ಟು ಬರ್ತಾಯಿದ್ದೀನಿ ನಾನು ನಿನ್ನೆನೇ ಹೋಗ್ಬೇಕಾಗಿತ್ತು ಬಟ್ ನೆನ್ನೆ ಕ್ಯಾಬಿನೆಟ್ ಇರೋದ್ರಿಂದ ನೆನೆ ಹೋಗಲಿಲ್ಲ ಆದರೆ ಇದು ಇದರ ಬಗ್ಗೆ ಈಗಾಗಲೇ ಎಲ್ಲ ಹೇಳಿದ್ದೀವಿ ನಮ್ಮ ಕಡೆಯಿಂದ ಏನೇನು ಕ್ರಮಗಳು ತೊಗೊಳ್ತಾ ಇದ್ದೀವಿ ಎಲ್ಲಿ ಏನಾಗಿದೆ ಮತ್ತು ಯಾರಾದರೂ ತಪ್ಪು ಮಾಡಿದರೆ ಖಂಡಿತ ಅವ್ರ ಮೇಲೆ ಕ್ರಮ ಆಗುವಂಥದ್ರಲ್ಲಿ ಯಾವುದೇ ಎರಡು ಎರಡು ಮಾತು ಇರೋದಿಲ್ಲ ಅನೇಕ ಕ್ರಮಗಳು ತೊಗೊಂಡಿದ್ದೀವಿ ಈಗ ಮುಂದೆ ಏನು ಮಾಡಬೇಕು ಅಂತ ಅದರದ್ದು ಕೂಡ ಎಲ್ಲ ನಾವು ಹಲವಾರು ರೀತಿಯಲ್ಲೂ ಕೂಡ ನೋಡ್ತಾ ಇದ್ದೀವಿ ಆ ಕಂಪನಿ ಮೇಲೆ ಯಾವ ರೀತಿ ಆ್ಯಕ್ಷನ್ ತೊಗೋಬೋದು ಆಮೇಲೆ ಬೇರೆ ಬೇರೆ ಲ್ಯಾಬ್ಗಳು ಹೇಗೆ ಸರಿ ಇದೆ ಅಂತ ಅವರು ಟೆಸ್ಟ್ ಮಾಡಿಕೊಟ್ಟಿದ್ದಾರೆ ಎನ್ ಎನ್ ಎ ಬಿ ಎಲ್ ಲ್ಯಾಬ್ಗಳು ಕೂಡ ನಮಗೆ ವರದಿ ಕೊಟ್ಟಾಗ ಎಲ್ಲ ಕರೆಕ್ಟಾಗಿದೆ ಅಂತ ಅವ್ರು ಹೆಂಗೆ ಕೊಟ್ಟರು ಮತ್ತು ನಮ್ಮ ಡ್ರಗ್ ಕಂಟ್ರೋಲ್ ಲ್ಯಾಬ್ ಅವರು ಅವರು ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಇದೆಲ್ಲವನ್ನು ಕೂಡ ನೋಡಬೇಕಾಗ್ತದೆ ಮತ್ತು ಇದ್ರ ಬಗ್ಗೆ ಎನ್ಕ್ವೈರಿ ಕೂಡ ನಮ್ಮ ಡೆವಲಪ್ಮೆಂಟ್ ಕಮಿಷನರ್ ಮಾಡ್ತಾ ಇದ್ದಾರೆ ಸೊ ಅವರ ಒಂದು ರಿಪೋರ್ಟ್ ಕೂಡ ಬರ್ತದೆ ಲೋಕಾಯುಕ್ತ ಎಂಟ್ರಿ ಆಸ್ಪತ್ರೆಗೆ ಲೋಕಾಯುಕ್ತವ್ರು ಹೋಗೋದ್ರೆ ಒಂದು ತಪ್ಪೇನಿಲ್ಲ ಯಾಕಂದರೆ ಲೋಕಾಯುಕ್ತವರು ಎಷ್ಟು ನಮಗೆ ನೋಡಿ ಪಾರದರ್ಶಕತೆ ಇರಬೇಕು ಹೊಣೆಗಾರಿಕೆ ಇರಬೇಕು ಮತ್ತು ಸತ್ಯಾಂಶಗಳು ಹೊ ಹೊರಗೆ ಬರಬೇಕು ಯಾವ ಯಾವ ಒಂದು ಒಂದು ವಿಷಯ ಕೂಡ ಮುಚ್ಚಾಕುವಂಥ ಪ್ರಶ್ನೆ ಇರೋದಿಲ್ಲ ಅದರಿಂದ ಲೋಕಾಯುಕ್ತರು ಎಲ್ಲಿಗೆ ಬಳ್ಳಾರಿಗೆ ಹೋಗಿದ್ದಾರ ಹಾಂ ಹಾಂ ಒಳ್ಳೇದು ಒಳ್ಳೇದು ಅಲ್ಲಿಗೆ ಹೋಗಿದರೆ ಅಲ್ಲೂ ಅವರು ಅವರು ಕೂಡ ನೋಡ್ಕೊಂಡು ಬರಲಿ ಯಾಕಂತ ಹೇಳಿದ್ರೆ ನಾವು ಇದರಲ್ಲಿ ನಾವು ಮುಕ್ತವಾಗಿ ಇದನ್ನು ಯಾಕಂದರೆ ವ್ಯವಸ್ಥೆಗಳು ಸರಿ ಹೋಗಬೇಕು ಆ ವ್ಯವಸ್ಥೆ ಸರಿ ಮಾಡಿದೆವು ಹೋದರೆ ನಾವು ಮುಂದೆನೂ ಕೂಡ ಇಂಥದ್ದೆಲ್ಲ ಮತ್ತೆ ಆಗುವಂಥದ್ದು ಅವಕಾಶಗಳು ಇರ್ತದೆ ಅದಕ್ಕೆ ಅದು ಆಗೋದಕ್ಕೆ ಬಿಡಬಾರ್ದು ಆ ಕಾರಣದಿಂದ ನಾವು ಆ ಕೆಲಸ ಮಾಡ್ತೇವೆ ನೋಡಿ ನನಗೆ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ನಾನು ನಾನು ತಿಳ್ಕೊಂಡು ಹೇಳಬೇಕಾಗ್ತದೆ ಆಯ್ತಾ ಈಗ ಒಂದು ಹೇಳ್ತಾ ಇರೋದು ಈ ಫುಡ್ ಸೇಫ್ ಇದೇಳ್ದು ಹಾಂ ಫುಡ್ ಸೇಫ್ ಈಗ ಒಂದು ಕೋಟಿ ಪರಿಹಾರ ಕೊಡಬೇಕಿಲ್ಲ ಅಂದರೆ ಅಹ್ ರಾತ್ರಿ ತರಣಿ ಮಾಡ್ತಾರೆ ಅಂತ ಬಿ ಜಿ ಪಿ ಲ್ಯಾಕ್ ಹೇಳ್ತಾಯಿದ್ರು ಇಲ್ಲ ಅವ್ರೇನು ಹೇಳ್ಬೋದು ಬಿಡಿ ನಾನು ಅದಕ್ಕೆಲ್ಲ ಉತ್ತರ ಒತ್ತರ ಆಗೋದಿಲ್ಲ ಆದ್ರೆ ನಮ್ಮ ಕಡೆಯಿಂದ ಏನು ಮಾಡ್ಬೇಕು ಖಂಡಿತ ನಾವು ಮಾಡೇ ಮಾಡ್ತೀವಿ ಮತ್ತೆ ಮುಂದಿನ ಇನ್ನೂ ತೀರ್ಮಾನಗಳು ತಗೊಳ್ತಕ್ಕಂಥದ್ದಕ್ಕೆ ಮುಖ್ಯಮಂತ್ರಿ ಈಗ ಹೇಗೋ ಸೋಮವಾರದ ಅಧಿವೇಶನ ಕೂಡ ಇರ್ತದೆ ಸೊ ಅಲ್ಲೂ ಕೂಡ ಖಂಡಿತ ಇದೆಲ್ಲ ಚರ್ಚೆ ಆಗಿ ಆಗ್ತದೆ ಆದರೆ ಸರ್ಕಾರ ಮಾಡೋದ್ರಿಂದ ಏನೇನು ಮಾಡಬೇಕು ಖಂಡಿತ ನಾವು ಕ್ರಮಗಳ ತೊಗೊಳ್ತೀವಿ ಈಗ ನಮ್ಮ ಹತ್ರ ಏನೇನು ಅಧಿಕೃತ ವರದಿಗಳಿರ್ತದೆ ಅದೆಲ್ಲ ಖಂಡಿತ ನಾನು ಉತ್ತರ ಕೊಡಬೇಕಾದ್ರೆ ಅಧಿವೇಶನದಲ್ಲಿ ಅದೆಲ್ಲ ಹಾಕಿ ನಾವು ಕೊಟ್ಟೇ ಕೊಡ್ತೀವಿ ಯಾಕಂದರೆ ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿನ ಅಲ್ಲಿ ಕಳಿಸ್ಕೊಟ್ಟಿದ್ದು ಅವರು ವರದಿ ಕೊಟ್ಟಿದ್ದಾರೆ ನಮ್ಮ ಲ್ಯಾಬ್ ರಿಪೋರ್ಟ್ಗಳು ಏನೇನಿದೆ ಅದನ್ನು ನಾವು ಕೊಟ್ಟಿದ್ದೀವಿ ಈಗ ನಮ್ಮಲ್ಲಿ ಫೇಲಿಯರ್ ಆದಾಗ ಸೆಂಟ್ರಲ್ ಡ್ರಗ್ ಲ್ಯಾಬ್ ಸರಿ ಇದೆ ಅಂತ ಅವರು ರಿಪೋರ್ಟ್ ಕೊಟ್ಟರು ಸೊ ಎಲ್ಲ ವರದಿಗಳಿದೆ ಎಲ್ಲ ವರದಿಗಳನ್ನು ಮತ್ತು ಈ ವಿಷಯದ ಬಗ್ಗೆ ಏನು ಅಂತ ಎಲ್ಲ ಚ ಸಮಗ್ರ ಚರ್ಚೆ ಆಗೋದೇ ಒಳ್ಳೆಯದು ಖಂಡಿತವಾಗಿಯೂ ಸಮಗ್ರ ಚರ್ಚೆಗಳಾಗಬೇಕು ಹೇಳಿದ್ರೆ ಇದರಲ್ಲಿ ಯಾವುದೇ ಒಂದು ವ್ಯವಸ್ಥೆ ನಾವು ಸರಿ ಮಾಡ್ಕೋಬೇಕು ಅಂತ ಹೇಳಿದಾಗ ಇದು ನೆನ್ನೆ ಮೊನ್ನೆ ಆಗಿರೋದು ಫೀಲಿಯರ್ಗಳೇನಲ್ಲ ಇದು ನಮ್ಮ ಸಿಸ್ಟಮಲ್ಲಿ ಇವೆಲ್ಲ ಎಲ್ಲ ರೀತಿಯಲ್ಲೂ ಕೂಡ ಇದು ಬೆಳ್ಕೊಂಬಂದಿರುವಂಥದ್ದು ನಮ್ಮ ಡ್ರಗ್ ಡಿಪಾರ್ಟ್ಮೆಂಟ್ ಇರ್ಬೋದು ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಇರ್ಬೋದು ಕೆ ಎಸ್ ಎಮ್ ಎಸ್ ಎಲ್ ಕಾರ್ಪೊರೇಷನ್ ಇರ್ಬೋದು ಸೆಂಟ್ರಲ್ ಡ್ರಗ್ ಲ್ಯಾಬ್ ಇರ್ಬೋದು ಸೆಂಟ್ರಲ್ ಡ್ರಗ್ ಲಾಸು ಕಾನೂನುಗಳು ಕೂಡ ಹೆಂಗಿದೆ ಅಂತ ಹೇಳಿದ್ರೆ ಅದು ಯಾವುದೇ ಫಾರ್ಮಾ ಕಂಪ್ನಿಗೆ ನೀವು ಹೆಚ್ಚು ಕಡಿಮೆ ಏನೂ ಮಾಡೋಕ್ಕಾಗಲ್ಲ ಆ ಥರದ ಕಾನೂನುಗಳನ್ನು ಕೇಂದ್ರದಲ್ಲಿ ಮಾಡಿದ್ದಾರೆ ಅದು ಈ ಈ ಸರ್ಕಾರ ಅಂತ ನಾನು ಹೇಳ್ತಾ ಇಲ್ಲ ಇರುವಂಥ ಕಾನೂನು ಅದು ಯಾರೇ ಹಿಂದೆ ಈ ಕಾ ಕಾನೂನು ಭಾಳ ಹಿಂದೆನೇ ಆಗಿರುವಂಥದ್ದು ಆದರೆ ಇದೆಲ್ಲವನ್ನು ಕೂಡ ನಾವು ಚರ್ಚೆಯಾಗಿ ಇದರಿಂದ ಒಂದು ವ್ಯವಸ್ಥೆಗಳು ಅನು ಸರಿಯಾದ ದಿಕ್ಕಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಆ ಕೆಲಸವನ್ನು ನಾವು ಖಂಡಿತ ಮಾಡಲೇಬೇಕಾಗ್ತದೆ ಅಂತ ಹೇಳಕ್ಕೆ ಬಯಸ್ತೀವಿ ಅದು ಚೇರ್ಮನ್ ಅವ್ರು ಹೇಳ್ತಾರೆ